ಫ್ರೆಂಡ್ಸ್, ನಾವೀಗ Koramangala ರಿಚು ರೋಲ್ಸಿಗೆ ಬಂದಿದ್ದೀವಿ. ಒಂದು ಸ್ವಲ್ಪ ಹಶ್ವಾಗಿತ್ತು, ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ. ಕೋರಮಂಗಲದಲ್ಲಿ ಸ್ನ್ಯಾಕ್ಸು, ಚಾಟ್ಸು ಹಾಗೆ ಬರ್ಗರು ತುಂಬಾ ಚೆನ್ನಾಗಿರುತ್ತೆ. ಮುಂಚೆ ಎಲ್ಲ ಬರ್ತಾ ಇದ್ದೆ ಕೋರಮಂಗಲಕ್ಕೆ, ನಮ್ಮ ಸಿದ್ದು ಕಾಲೇಜ್ ಇಲ್ಲೇ ಇತ್ತು. ಬಂದಾಗ ಅವಳು ನಾನು ಈ ಥರದ್ದೆಲ್ಲ ತಿಂದ್ಕೊಂಡು ಒಂದು ಸ್ವಲ್ಪ ಸುತ್ತಾಡಿ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ತುಂಬ ದಿನ ಆಗಿತ್ತು ಬಂದಿರ ಬಂದಿರಲಿಲ್ಲ, ಮತ್ತು ಇವತ್ತು ಬಂದಿದ್ದೀವಿ. ಫ್ರೆಂಡ್ಸ್, ಇದ್ರದ್ದೆಲ್ಲ ಪ್ರೈಸಸ್ ಕೂಡ ಮೆನ್ಷನ್ ಮಾಡಿದ್ದಾರೆ, ನಮಗೆ ಯಾವ್ದು ಬೇಕಾದ್ರೂ ನೋಡಿ ಆರ್ಡ್ರ್ ಮಾಡ್ಕೊಬೋದು. ಇಲ್ಲಿ ನಮ್ಮ ಮನೆಯವರು ಬರ್ಗರು, ನನ್ನ ಮಗಳಿಗೆ ಬರ್ಗರ್ ಆರ್ಡ್ರ್ ಮಾಡಿದ್ದಾರೆ, ಆರ್ಡ್ರ್ ಮಾಡಿದ್ದೆ.
ಫ್ರೆಂಡ್ಸ್, ನಾನಿಲ್ಲಿ ರುಮಾಲ್ ಪನ್ನೀರ್ದು.
ಏನಾಗ್ತಾ ಇದ್ದಾರೆ ಅಂತ ಎಲ್ಲ ನೋಡ್ತಾ ಇದ್ದೀನಿ. ಇದು ಕೂಡ ಟೇಸ್ಟು ಚೆನ್ನಾಗಿದ್ದರೆ ಇನ್ನೊಂದು ಆರ್ಡ್ರ್ ಮಾಡೋಣ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಮತ್ತು ಇನ್ನೇ ಬೇರೆದು ಎಷ್ಟೊಂದು ಇದ್ದಾವೆ, ಅದರಲ್ಲಿ ಯಾವುದಾದ್ರೂ ಒಂದು ಆರ್ಡ್ರ್ ಮಾಡೋದು. ನನ್ನ ಮಗಳು ಬರ್ಗರ್ ತಿಂದಿರಲಿಲ್ಲ, ತುಂಬ ದಿನ ಆಗಿತ್ತು, ಅವಳಿಗೆ ಬರ್ಗರೇ ಬೇಕಂತ ಅವಳು ಬರ್ಗರ್ ಆರ್ಡ್ರ್ ಮಾಡಿಕೊಂಡ್ಳು. ಹಾಗೆ ಒಂದು ಮೂರು ಜ್ಯೂಸ್ ಆರ್ಡ್ರ್ ಮಾಡಿದ್ದೀವಿ. ಇಷ್ಟು ತಿನ್ಕೊಂಡು ಇನ್ನು ಮೂವಿ ಟೈಮ್ ಆಗ್ತಾ ಇದೆ, ಬೇಗ ಬೇಗ ತಿಂದು ಹೋಗಬೇಕು. ಬನ್ನಿ ಫ್ರೆಂಡ್ಸ್, ಮೂವಿ ಯಾವುದು ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ನೋಡ್ಬೋದು, ಕಲರ್ಫುಲ್ಲಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಂಥರ ಟೇಸ್ಟ್ ಹೇಗಿರುತ್ತೆ ಅಂತ ತಿಂದಾದಮೇಲೆ ಹೇಳ್ತೀನಿ. ಈ ಕಡೆ ಆಲ್ಮೋಸ್ಟ್ Koramangala ಸೈಡು ಈ ಥರ ಸ್ನ್ಯಾಕ್ಸು, ಬರ್ಗರ್ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಬಂದಿಲ್ಲ ಅಂದರೆ ಒಂದು ಸರಿ ಕೋರಮಂಗಲಕ್ಕೆ ಹೋಗಿ ಈ ಥರದ್ದು ತಿನ್ಕೊಂಬನ್ನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನನ್ನ ಮಗಳು ನಮ್ಮ ಮನೆಯವರು ಕೂತಿದ್ದಾರೆ. ಆರ್ಡ್ರ್ ಮಾಡಿದ್ದಾಯಿತು, ಆರ್ಡ್ರು ಕೂಡ ಮಾಡಿರೋದು ರೆಡಿ ಆಯಿತು. ಈಗ ಇಸ್ಕೊಂಡು ನೋಡೋಣ, ಟೇಸ್ಟ್ ನೋಡ್ತಾರೆ ಇಬ್ಬರು ಸೇರಿ. ಸ್ವಲ್ಪ ಚೆನ್ನಾಗಿತ್ತಂದರೆ ಇನ್ನೊಂದು ನೆಕ್ಸ್ಟ್ ಆರ್ಡ್ರ್ ಮಾಡೋಣ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಬೇರೆದು ಯಾವುದಾದ್ರೂ ಆರ್ಡ್ರ್ ಮಾಡ್ತೀವಿ.
ಫ್ರೆಂಡ್ಸ್, ಚಾಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ತಿನ್ಕೊಂಡು ಈಗ ನಾವು ಫೋರಮಿಗೆ ಬಂದಿದ್ದೀವಿ. ಫೋರಮ್ಗೆ ತುಂಬ ತಿಂಗಳುಗಳಾಯಿತು ಬಂದಿರಲಿಲ್ಲ. ಹತ್ತತ್ರ ಒಂದು ಏಳು ಎಂಟು ತಿಂಗಳು, ಹತ್ತತ್ರ ಒಂದು ವರ್ಷ ಆಗಿರ್ಬೋದು. ಇವತ್ತು ಫಿಲಮ್ಗೆ ಹೋಗೋಣ ಅಂತ ಹಾಗೆ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಈಗ ಫಿಲಮಿಗೆ ಬಂದಿದ್ದೀವಿ. ಫಿಲಮ್ ಮುಗಿಸ್ಕೊಂಡು ನಾನು ನಿಮಗೆ ಶಾಪಿಂಗಿಗೆ ಕರ್ಕೊಂಡು ಹೋಗ್ತೀನಿ ಒಂದು ಒಳ್ಳೆ ಕಡೆ. ಯಾರು ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಬನ್ನಿ ಫ್ರೆಂಡ್ಸ್, ಈಗ ಮೂವಿ ಯಾವುದಂತ ತೋರಿಸ್ತೀನಿ. ಆಲ್ರೆಡಿ ಟೈಮ್ ಆಗ್ತಾ ಇದೆ, ಹಂಗಾಗಿ ಬೇಗ ಬೇಗ ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಫಾಸ್ಟಾಗಿ ಬಂದ್ವಿ ನಾವು. ಮೂವಿ ಟೈಮ್ ಬಂದು ಒಂದು ನಲವತ್ತೈದಕ್ಕೆ ಟೈಮ್ ಆಯಿತು. ಹಂಗಾಗಿ ಫಾಸ್ಟ್ ಫಾಸ್ಟ್ ಹೋಗ್ತಾ ಇದ್ದಾರೆ ನಮ್ಮ ನನ್ನ ಮಗಳು ಹಾಗೆ ನಮ್ಮ ಮನೆಯವರು. ಓಕೆ, ಬನ್ನಿ ಈಗ ಒಳಗಡೆ ಹೋಗಿ ಮೂವಿ ನೋಡೋಣ. ಫ್ರೆಂಡ್ಸ್, ಮೂವಿ ಯಾವುದಂತ ನೋಡ್ಬೋದು. ಫ್ರೆಂಡ್ಸ್, ಫಿಲಮ್ ಹೆಸರು ಬಂದು ಪರಮ್ ಸುಂದರಿ, ಹಿಂದಿ ಮೂವಿ. ಚೆನ್ನಾಗಿದೆ ಅಂತ ಇದ್ರು. ಸಾಂಗು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ತುಂಬ ತಿಂಗಳುಗಳ ನಂತರ ಮತ್ತೆ ನಾವು ಫೋರಮಿಗೆ ಬಂದಿದ್ದೀವಿ. ಬಂದಿರಲಿಲ್ಲ, ಆಲ್ಮೋಸ್ಟ್ ಒಂದು ಎಂಟತ್ತು ತಿಂಗಳು ಹತ್ತತ್ರ ಒಂದು ವರ್ಷ ಆಗಿರಬೇಕು. ಸಾಂಗ್ಸು ತುಂಬಾ ಚೆನ್ನಾಗಿತ್ತು, ಹಂಗಾಗಿ ಹೋಗಿ ಬರೋಣ ಅಂತ ಬಂದ್ವಿ. ಯಾವಾಗಲೂ ಪ್ರತಿ ಸರಿ ಮೂವಿ ನೋಡಬೇಕಾದ್ರೆ ನಾವು ಆಲ್ಮೋಸ್ಟ್ ಇಲ್ಲೇ Koramangala ನೆಕ್ಸಸ್ ಮಾಲ್ಗೆ ಬರೋದು. ಚೆನ್ನಾಗಿರುತ್ತೆ ಫಿಲಮ್ ನೋಡಿ, ಏನಾದರೂ ತಿನ್ಕೊಂಡು ಫುಲ್ ಒಂದು ರೌಂಡು ಒಂದು ಎರಡು ಮೂರು ತಾಸು ಚೆನ್ನಾಗಿ ಸುತ್ತಾಡಿಕೊಂಡು ಆಮೇಲೆ ಮನೆಗೆ ಹೋಗ್ತೀವಿ. ಫ್ರೆಂಡ್ಸ್, ಮೂವಿ ಕೂಡ ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ಸಾಂಗ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಒಂದು ಎರಡು ಮೂರು ಸಾಂಗ್ಸು ಚೆನ್ನಾಗಿದ್ದಾವೆ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟು ಶಾಪಿಂಗಿಗೆ ಕರ್ಕೊಂಡು ಹೋಗ್ತೀನಂತೆ, ಎಲ್ಲಿ ಅಂತ ತೋರಿಸ್. ಫ್ರೆಂಡ್ಸ್, ಫಿಲಮ್ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಫಿಲಮ್ ಮುಗಿಸ್ಕೊಂಡು ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ನಾನೀಗ ಇಲ್ಲೇ Koramangala ದಲ್ಲಿ ಫೋರಮಿಂದ ಹತ್ರನೇ ವಾಕೇಬಲ್ ಆಗುತ್ತೆ, ಇಲ್ಲಿ ಬಂದಿದ್ದೀನಿ. ಇದು ಅಡ್ರೆಸ್ ನೋಡ್ಬೋದು ನೀವು, Raheja Arcade ಅಂತ. ಮುಂಚೆ ಒಂದು ಎರಡು ಮೂರು ಸಲ ಬಂದಿದ್ದೀನಿ ಅಷ್ಟೇನೆ, ಈಗ ತುಂಬ ವರ್ಷ ಆಯಿತು ಬಂದಿರಲಿಲ್ಲ. ನೋಡೋಣ ಇವತ್ತು ಯಾವೆಲ್ಲ ಕಲೆಕ್ಷನ್ಸು ಸಿಗುತ್ತೆ ಅಂತ, ಬನ್ನಿ ಹೋಗಿ ಬರೋಣ. ಫ್ರೆಂಡ್ಸ್, ರೇಟು ಓಕೆ ರೀಸನೇಬಲ್ ಅಂತ ಅನಿಸುತ್ತೆ. ಆವಾಗ ತೊಗೊಂಡಾಗ ರೀಸನೇಬಲ್ ಇತ್ತು, ಬಟ್ ಈಗ ಏನೆಲ್ಲ ರೇಟ್ ಇದೆ ಅಂತ ಗೊತ್ತಿಲ್ಲ. ಬನ್ನಿ, ನಾನು ನನ್ನ ಮಗಳು ಏನೆಲ್ಲ ಶಾಪಿಂಗ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಕಲೆಕ್ಷನ್ಸು ನೀವು ನೀವು ಬಂದಿರುತ್ತೆ, ನೋಡೋಣ, ತೋರಿಸ್ತೀನಂತೆ. ಯಾರು ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ನಾವು ಫಸ್ಟು ಬಂದಿದ್ದೆ ಇಲ್ಲಿ ನೈಟ್ ಡ್ರೆಸ್ ನೋಡ್ತಾ ಇದ್ದೀವಿ. ನೈಟ್ ಡ್ರೆಸ್ ಕಲೆಕ್ಷನ್ಸ್ ಚೆನ್ನಾಗಿದೆ, ಬಟ್ಟೆ ಕೂಡ ಹಾಗೆ ತುಂಬಾ ಚೆನ್ನಾಗಿದ್ದಾವೆ. ಅದು ಗುಡ್ಡೆ ಹಾಕಿರೋದಲ್ಲ, ಅದರಲ್ಲಿ ಸಿಂಗಲ್ ಪೀಸಸ್ ಅಂತೆ. ಇದು ಏನು ಫೋಲ್ಡ್ ಮಾಡಿದ್ದಾರೆ, ಇದು ಚೆನ್ನಾಗಿದೆ ಪೀಸಸ್ ಇದರಲ್ಲೆಲ್ಲ. ನಾನೊಂದು ಎರಡು ಮೂರು ಜೊತೆ ತೊಗೊಂಡೆ, ಹಾಗೆ ನನ್ನ ಮಗಳೂ ತೊಗೊಂಡ್ಲು ಒಂದು ಎರಡು ಮೂರು ಸೆಟ್ಟು. ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ನೈಟ್ ಡ್ರೆಸ್ಸು, ನೈಟ್ ವೇರು, ಹಾಗೆ ಕುರ್ತೀಸು, ಜೀನ್ಸ್ ಟಾಪ್ಸು ಎಲ್ಲನೂ ಸಿಗುತ್ತೆ. ನನ್ನ ಮಗಳು ಈ ಥರದ್ದೊಂದು ಜರ್ಕಿನ್ ನೋಡ್ತಾ ಇದ್ದಾಳೆ. ಈ ಥರ ಇಷ್ಟ ಅವಳಿಗೆ, ಲೂಸ್ ಲೂಸ್ ಇರಬೇಕಂತಾಳೆ. ನಾನಿಲ್ಲಿ ನೈಟ್ ಡ್ರೆಸ್ ನೋಡ್ತಾ ಇದ್ದೆ. ಈ ಥರ ಸಿಂಗಲ್ ಪೀಸು ಸಿಗುತ್ತೆ, ಸೆಟ್ ವೈಸು ಸಿಗುತ್ತೆ. ಸೆಟ್ ವೈಸಲ್ಲಿ ಚೆನ್ನಾಗಿದೆ. ನಾನು ಸೆಟ್ ಸೆಟ್ ಇರಲ್ಲೇನೆ ಸೆಟ್ ವೈಸ್ ಇರೋದೇ ತೊಗೊಂಡೆ, ಚೆನ್ನಾಗಿದೆ. ಈ ಥರ ಸಿಂಗಲ್ ಪೀಸ್ ಏನು ನನಗಿಷ್ಟ ಆಗಲಿಲ್ಲ, single pant, single T shirts ಎಲ್ಲ ಚೆನ್ನಾಗಿದ್ದಾವೆ. ನೋಡಿ ಹುಡ್ಕ್ಯಾಡಿ ತೊಗೋಬೇಕಷ್ಟೇ. ನೋಡೋಣ ಬನ್ನಿ ಏನೆಲ್ಲ ಇದೆ ಅಂತ ಫುಲ್ ಒಂದು ರೌಂಡು ತೋರಿಸ್ಕೊಂಬರ್ತೀನಿ. ನಾನು ಏನೆಲ್ಲ ಶಾಪ್ ಮಾಡ್ತೀನಿ ಅಂತ ನೋಡೋಣ.
It's alright. It's alright. It's alright.
ಫ್ರೆಂಡ್ಸ್, ಇವ್ರ ಹತ್ರ ಶಾರ್ಟ್ ಕುರ್ತೀಸು ತುಂಬಾ ಚೆನ್ನಾಗಿತ್ತು. ಪ್ಯೂವರ್ ಕಾಟನ್ ಇದು, ಕಲರು ಕಾಂಬಿನೇಷನ್ ಡಿಸೈನ್ಸು ಎಲ್ಲನೂ ಚೆನ್ನಾಗಿತ್ತು. ಪಾಪ ಆಂಟಿ ನಮಗೆ ಬಿಟ್ಬಿಟ್ಟಿದ್ರು, ನಿಮಗೆ ಯಾವ್ದು ಬೇಕೋ ಅದು ನೋಡಿ ತೊಗೊಳ್ಳಿ ಅಂತ. ಹಾಗಾಗಿ ನನ್ನ ಮಗಳಿಗೆ ಯಾವ್ದು ಬೇಕೋ ಅದನ್ನು ನೋಡಿ ಅವಳು ತೊಗೊಳ್ತಾ ಇದ್ಲು. ನಾನು ಅಷ್ಟೇ, ನನಗೆ ಯಾವ್ದು ಬೇಕು ಅಂತ ನಾವೇ ತೆಗೆದು ನೋಡಿ ತೊಗೊಳ್ತಾ ಇದ್ವಿ. ಪರವಾಗಿಲ್ಲ, ರೇಟು ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡ್ತಾರೆ ಇವರು. ಬೇರೆ ಕಡೆ ಎಲ್ಲೂ ಮಾಡಲ್ಲ. ಫಿಕ್ಸೆಡು ರೇಟು ಫುಲ್ಲಿ ಕಾಂಪ್ಲೆಕ್ಸಲ್ಲಿ ಎಲ್ಲೋದ್ರೂ ಅಷ್ಟೇ ಅದೇ ಪ್ರೈಸು. ಕೆಲವೊಂದು ಸ್ವಲ್ಪ ಗ್ರ್ಯಾಂಡ್ ಇರೋದು ಒಂದು ಸ್ವಲ್ಪ ರೇಟ್ ಇರುತ್ತೆ, ಮೀಡಿಯಮ್ ಇರೋದು ಓಕೆ ರೇಟು ಪರವಾಗಿಲ್ಲ. ಬಟ್ ಕಲೆಕ್ಷನ್ಸ್ ಎಲ್ಲ ಕಡೆನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನೊಂದು ಸ್ವಲ್ಪ ಟಾಪ್ಸ್ ತೊಗೊಂಡೆ, ತ್ರೀ ಪೀಸ್ ಸೆಟ್ಟು ನನ್ನ ಮಗಳಿಗೂ ತೊಗೊಂಡೆ. ಹಾಗೆ ಅವಳಿಗೆ ಈ ಥರ ಟಾಪ್ಸ್ ಬೇಕಿತ್ತು, ಶಾರ್ಟ್ ಕುರ್ತೀಸು ಹಾಗೆ ಲಾಂಗ್ ಕುರ್ತೀಸು ಅವಳಿಗೊಂದು ಸ್ವಲ್ಪ ತೊಗೊಂಡ್ವಿ. ಬಟ್ ಫ್ರೆಂಡ್ಸ್, ಇಲ್ಲಿ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾನು ನನ್ನ ಮಗಳು ಇಬ್ಬರು ಕೂಡ ಶಾಪಿಂಗ್ ಮಾಡಿದ್ವಿ. ಬಟ್ ಇವತ್ತಿದ್ದಿರೋ ಕಲೆಕ್ಷನ್ಸ್ ನಾಳೆ ಸಿಗಲ್ಲ, ಆ ಥರ ಮೂವ್ ಆಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇನ್ನೂ ಯಾರಾದರೂ ಹೊಸಬರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್.